Sanjevani.
ನೀಡಿದ ಪ್ರಣಾಳಿಕೆ ಭರವಸೆಯಂತೆ ಸಮಾನ ವೇತನ ಜಾರಿ ಆಗಲೇಬೇಕು. ಕಾರ್ಮಿಕ ಸಂಘಟನೆ ಚುನಾವಣೆ ನಡೆಯಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ರಾಜ್ಯದ ಜನತೆನ, ಪ್ರಯಾಣಿಕರನ್ನ ಒಂದ್ ದಿನಕ್ಕೆ ಒಂದು ಕೋಟಿಗೂ ಮೀರಿ ಅವರ ಸು ಸುರಕ್ಷತೆನ ಕಾಪಾಡಿಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಅವ್ರನ್ನ ತಲುಪಿಸ್ತಾ ಇದ್ದೀವಿ. ಹೆಚ್ಚಿನ ಜವಾಬ್ದಾರಿ ಇವತ್ತು ಕೆ ಎಸ್ ಆರ್ ಸಿ ಕಾರ್ಮಿಕರ ಮೇಲೆ ಜನ ಜನತೆಯ ಸುರಕ್ಷತೆ ಮತ್ತೆ ಸಂಸ್ಥೆಯ ಆಸ್ತಿ, ಹಗಲು ರಾತ್ರಿ ಮಳೆ ಗಾಳಿ ಅಂತ ನೋಡ್ದೇನೆ ಸಂಸಾರಗಳ ಒಂದು ಸುಖನ ತ್ಯಾಗ ಮಾಡಿ ದುಡಿತಾ ಇರುವಂತ ವರ್ಗ. ಈ ವರ್ಗ ಕೇಳುವಂತ ಒಂದು ಕನಿಷ್ಠ ಸೌಲಭ್ಯ, ಕನಿಷ್ಠ ಸೌಲಭ್ಯ ಏನು? ಸರ್ಕಾರನೇ ಘೋಷಣೆ ಮಾಡಿದೆ. ಏನಂತ ಘೋಷಣೆ ಮಾಡಿದ್ರು? ಕಾಂಗ್ರೆಸ್ ಸರ್ಕಾರ ಚುನಾವ್ ಚುನಾವಣೆ ಟೈಮಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಘೋಷಣೆ ಏನಂತ ಹೇಳಿದ್ರೆ, ಸಮಾನ ವೇತನನ ಸರ್ಕಾರಿ ನೌಕರರಿಗೆ ಏನ್ ಕೊಡ್ತಾ ಇದ್ದಾರೆ ಅದನ್ನ ಸಾರಿಗೆ ನೌಕರರಿಗೂ ಕೊಡ್ತೀವಿ ಅಂತ. ಆದ್ರೆ ಇಲ್ಲಿವರೆಗೂ ಕೂಡ ಅದನ್ನ ಜಾರಿಗೆ ತಂದಿಲ್ಲ. ಹಗಲು ರಾತ್ರಿ ದುಡಿಯುವಂತ ದುಡಿ ದುಡಿಯೋ ವರ್ಗ ಏನಿದೆ, ಆ ದುಡಿಯೋ ವರ್ಗದ ಕೂಗನ್ನ ಅವ್ರು ಕೇಳ್ತಾ ಇಲ್ಲ. ಆ ಕೂಗನ್ನ ಕೇಳಲಿ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇದಕ್ಕೆ ಮೊದಲು ಅನೇಕ ಹೋರಾಟ ಕಾರ್ಯಕ್ರಮಗಳನ್ನ ಹಾಕೊಂಡಾಗ ಕರೆದು ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ರು. ಒಂದ್ಸತಿ ಶ್ರೀಮಾನ್ ಸಿದ್ದರಾಮಯ್ಯನವರು ಕರೆದು ಮಾತುಕತೆ ಮಾಡಿದ್ರು. ನಮ್ಮ ಹತ್ರ ಮಾತುಕತೆ ಮಾಡಿ ಹೇಳಿದ್ರು, ನಿಮ್ಮ ಮಾತುಕತೆ ಎಲ್ಲ ಕೇಳಿದೀವಿ, ನಿಮ್ಮ ಬೇಡಿಕೆಯನ್ನು ನಾವು ನೋಡಿದ್ದೀವಿ, ಕೇಳ್ತಾ ಇದ್ದೀವಿ, ಇದ್ರ ಬಗ್ಗೆ ಸರ್ಕಾರದ ಅಧಿಕಾರಿಗಳು ಮತ್ತೆ ಬೇರೆ ಇವರು ಸಚಿವ ಸಂಪುಟದ ಜೊತೆ ಮಾತಾಡಿ ಅದ್ರ ಬಗ್ಗೆ ಒಂದು ಉತ್ತಮವಾದಂತ ಒಂದು ತೀರ್ಮಾನ ತಗೊಳ್ಳೋಣ ಮುಂದಿನ ಸಭೆಯಲ್ಲಿ ಅಂತ ಹೇಳಿದ್ರು. ಆ ಸಭೆನೂ ಕರೆದ್ರು, ಆದ್ರೆ ಸಭೆ ಅಪೂರ್ಣಗೊಳಿಸಿ ಅರ್ಧಂಬರ್ಧ ಮಾತ್ ಇದು ಮಾತಾಡಿ ಹೋದ್ರು. ಒಂದು ವಾರದಲ್ಲಿ ಸಭೆ ಕರಿತೀವಿ ಅಂತ ಹೇಳಿದ್ರು. ಆ ವಾರ ಆಯ್ತು, ಎರಡು ವಾರ ಆಯ್ತು, ಮೂರು ವಾರ ಆಯ್ತು, ಆದ್ರೆ ಇಲ್ಲಿವರೆಗೂ ಆ ಸಭೆ ಕರೆದಿಲ್ಲ. ಆ ಸಭೆ ಕರೀಲಿ ಅನ್ನೋ ಒಂದು ಒತ್ತಾಯಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಇರೋದು ಅಷ್ಟೇನೆ, ಶ್ರೀಮಾನ್ ರಾಮಲಿಂಗಾರೆಡ್ಡಿ ಅವರಿಗೆ ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ಏನ್ರೆ ಸ್ವಾಮಿ, ನಿಮ್ ಜವಾಬ್ದಾರಿ ಇವತ್ತು ತುಂಬಾ ಇದೆ. ತಾವು ಸರ್ಕಾರ ಹಣ ಕೊಡ್ಬೇಕು, ಅದು ನನ್ ಕೈಲಿಲ್ಲ, ಸರ್ಕಾರ ಹಣ ಕೊಟ್ಟರೆ ಜಾರಿಗೆ ಮಾಡ್ತೀವಿ ಅನ್ನೋದು ಹೇಳಿ ತಾವು ನುಸುಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ತಾವು ಇದು ಇಡೀ ರಾಜ್ಯದಲ್ಲಿ ಫೇರ್ ರಿವಿಷನ್ ಮಾಡಿದೆ ಕಳೆದ ಜನವರಿನಲ್ಲಿ. ಫೇರ್ ರಿವಿಷನ್ ಮಾಡಿ ಸುಮಾರು ಎರಡ್ ಸಾವಿರ ಕೋಟಿ ಹಣ ಇವತ್ತು ನಿಮಗೆ ಬರ್ತಾ ಇದೆ ಸ್ವಾಮಿ. ಆ ಎರಡ್ ಸಾವಿರ ಕೋಟಿ ಹಣ ನೀವು ಕೊಟ್ಬಿಟ್ರೆ ಸರ್ಕಾರದ ಹತ್ರ ತಾವು ಕೇಳ್ಬೇಕಾದ್ದಿಲ್ಲ. ಈ ಸಮಾನ ವೇತನ ಏನಿದೆ ಅದನ್ನ ಸಂಪೂರ್ಣವಾಗಿ ಜಾರಿ ಮಾಡಿದ್ರೆ ಸಾವಿರದ ಎಂಟುನೂರು ಕೋಟಿಗೂ ಕೂಡ ನಿಮಗೆ ಜಾಸ್ತಿ ಬೇಕಾಗಲ್ಲ. ಆದ್ರಿಂದ ತಾವು ಅದನ್ನ ಏನ್ ಮಾಡಿ ಆ ದುಡ್ಡು ಕೊಡಿ ಅಂತ ಕೇಳಿದ್ರೆ ಹೇಳ್ತಾರೆ ಅದೆಲ್ಲ ಕೂಡ ಹಳೆ ಪ್ರಾವಿಡೆಂಟ್ ಫಂಡು ಮತ್ತೆ ಇತರ ಏನೇನೋ ಹಣಗಳಿತ್ತು, ಲಯಬಿಲಿಟೀಸ್ ಇತ್ತು, ಅದನ್ನ ಕೊಟ್ಬಿಟ್ವಿ ಅಂತ. ಅಂದ್ರೆ ಪಿ ಎಫ್ ಹಣ ನಮ್ಮ ಎಂಪ್ಲಾಯೀಸ್ ಇಂದ ಹಿಡ್ಕೊಂಡಂತ ಈ ಸರ್ಕಾರ ಅಂದ್ರೆ ಸಂಸ್ಥೆ, ಅದು ಪಿ ಎಫ್ ಟ್ರಸ್ಟ್ಗೆ ಹೋಗಿರ್ಲಿಲ್ಲ, ಪಿ ಎಫ್ ಸಂಸ್ಥೆಗೆ ಹೋಗದೆ ಇದೆ. ಅವ್ರೇನ್ ಮಾಡಿದ್ರು, ಬಾಕಿ ಉಳಿಸ್ಕೊಂಡಿದ್ರು. ಆ ಬಾಕಿ ಉಳಿಸ್ಕೊಂಡಿದ್ದಂತ ಸಂದರ್ಭದಲ್ಲಿ ಪಿ ಎಫ್ ಕಮಿಷನ್ ಇಂದ ಇವ್ರಿಗೆ ಇದ್ ಬಂತು, ನೋಟಿಸ್ ಬಂತು, ಜೈಲ್ಗೆ ಹಾಕ್ತೀವಿ ಅನ್ನೋ ಒಂದು ಆದೇಶ ಬಂದ. ಯಾಕೆಂದ್ರೆ ಪಿ ಎಫ್ ಹಣ ಕಟ್ತೇ ಹೋದ್ರೆ ಅದು ಜೈಲ್ಗೂ ಕೂಡ ಹಾಕುವಂತ ಒಂದು ಕನಿಷ್ಠ ಒಂದು ಇದಿದೆ, ಅದರಲ್ಲಿ ಪ್ರಾವಿಷನ್ ಇದೆ. ಆ ಪ್ರಾವಿಷನ್ ಪ್ರಕಾರ ಹಿಂದೆ ಮಾಡಿದಂತ ಸರ್ಕಾರ ಆಗ್ಲಿ, ಹಿಂದೆ ಮಾಡಿದಂತ ಸಂಸ್ಥೆ ಅಧಿಕಾರಿಗಳು ಯಾರಿದ್ರು, ಆ ಅಧಿಕಾರಿಗಳು ಮಾಡಿದಂತ ಏನ್ ತೀಟೆ ಏನಿದೆ ಆ ತೀಟೆನ ಇವತ್ತು ದುಡ್ದಿರೋಂತ ದುಡಿಯೋ ವರ್ಗದ್ದು ಏನ್ ಶ್ರಮ ಪಟ್ಟು ದುಡ್ಡು ತಗೊಂಬಂದಿದ್ದಾರೆ, ಆ ದುಡ್ಡಲ್ಲಿ ಅದಕ್ಕೆಲ್ಲ ಕಟ್ತಾ ಇದ್ದೀರಾ. ಆದ್ರೆ ಶ್ರಮ ಪಟ್ಟು ದುಡಿತಾ ಇರುವಂತ ವರ್ಗಕ್ಕೆ ಇವತ್ತು ನೀವು ಹಣ ಕೊಡ್ತಾ ಇಲ್ಲ. ಆದ್ರಿಂದ ಇದು ನೀವು ಹೇಳ್ತಾ ಇರುವಂತ ವಾದನ ನಾವು ಒಪ್ಪಕ್ಕಾಗೋದಿಲ್ಲ. ಈ ಹಣ ಏನಿದೆ ನಾವು ದುಡ್ಡು ತಗೊಂಬಂದ್ ಕೊಡ್ತಾ ಇದ್ದೀವಿ, ಆದ್ರಿಂದ ಹಣ ಇಲ್ಲ ಅಂತ ಹೇಳ್ದೆ ಹೇಳ್ದೇನೆ ತಾವು ನಮ್ಮ ಒಂದು ನ್ಯಾಯವಾದಂತ ಬೇಡಿಕೆ, ತಾವು ಕೊಟ್ಟಂತ ಆಶ್ವಾಸನೆ, ಚುನಾವಣೆಗೆ ಪೂರ್ವ ಕೊಟ್ಟಂತ ಆಶ್ವಾಸನೆ ಏನಿದೆ ಅದನ್ನ ಈ ಕೂಡಲೇ ಜಾರಿಗೆ ಮಾಡ್ಬೇಕು. ಹಾಗೆ ಜಾರಿ ಮಾಡದೆ ಹೋದ್ರೆ ಕಾರ್ಮಿಕರು ಸುಮ್ನೆ ಏನ್ ಇವತ್ತು ಶಾಂತ ರೀತಿಯಲ್ಲಿ ನಮ್ಮ ರಾಧಾಕೃಷ್ಣ ಅವ್ರು ಹೇಳ್ದಾಗೆ ಗಾಂಧಿಯನ್ ವೇನಲ್ಲಿ ನಾವು ಇವತ್ತೇನು ಹೋರಾಟ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇದನ್ನ ನೀವು ಬಿಟ್ಟು ಬೇರೆ ರೀತಿ ಉಗ್ರ ರೂಪಕ್ಕೆ ತಳ್ತಿದ್ದೀರಾ. ನೀವೇ ವಾಲಂಟಿಯರ್ ಆಗಿ ನೀವು ತಳ್ಳಿದ್ರೆ ಅದಕ್ಕೆ ಸರ್ಕಾರನೇ ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ.
ಯಾವುದೇ ತೊಂದರೆ ಆಗದ ಹಾಗೆ, ಯಾಕಂದ್ರೆ ಸಾರ್ವಜನಿಕರು ಇವತ್ತು ಸಾರಿಗೆ ಪ್ರಯಾಣ ಮಾಡುವವರಲ್ಲಿ ಶೇಕಡ ತೊಂಬತ್ತರಷ್ಟು ಕರ್ನಾಟಕ ಸಾರಿಗೆ ಸಂಸ್ಥೆ, ರಸ್ತೆ ಸಾರಿಗೆ ಸಂಸ್ಥೆ ಯಾ ಅನ್ನ ಅವಲಂಬಿಸಿದ್ದಾರೆ. ಅವರಿಗೆ ಏನು ತೊಂದರೆ ಆಗದ ಹಾಗೆ ಕೆಲವರು ಆಯ್ದ ಜನ ಅವರ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಅನಿರ್ದಾವ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದಾರೆ. ನಮ್ಮ ರಾಜ್ಯದ ನಡೆಸುವ ಸರ್ಕಾರದ ಚಾರ್ಟರ್ ಆಗಿರುವಂತಹ ಮ್ಯಾನಿಫೆಸ್ಟೋದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಇದಕ್ಕೆ ಸಾರಿಗೆ ಸಂಸ್ಥೆಯ ನೌಕರರಿಗೆ ಇದೇ ರೀತಿಯ ಗ್ರೇಡ್ನಲ್ಲಿರುವಂತಹ ಸರ್ಕಾರಿ ನೌಕರರಿಗೆ ಪ್ಯಾರಿಟಿ ಆಫ್ ಪೇ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮಗೆ ವಿಶ್ವಾಸ ಇದೆ ಅವರು ಕೊಡ್ತಾರೆ ಅಂತ. ಆದರೆ ನಾವು ಗಾಂಧಿ ಮಾರ್ಗವನ್ನ ಹಿಡಿದುಕೊಂಡು ಮೂರು ಅಂಶಗಳು, ಒಂದು ಸರಿ ಸಮಾನವಾದಂತಹ ವೇತನ ಅಂದ್ರೆ ಪ್ಯಾರಿಟಿ, ಸರಿ ಸಮಾನ ಅಂದ್ರೆ ಪ್ಯಾರಿಟಿ. ಉದಾಹರಣೆಗೆ ನಮ್ಮ ಡ್ರೈವರ್ಗಳಿಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಬರುತ್ತೆ ಬಿಗಿನಿಂಗ್ನಲ್ಲಿ. ಇದೇ ನೆಲೆಯಲ್ಲಿರುವಂತಹ ಸರ್ಕಾರದ ಬೇರೆ ಕಾರ್ಪೊರೇಷನ್ನ ಕೆಲವು ಕಾರ್ಪೊರೇಷನ್ಗಳಿಗೆ ನಲವತ್ತೆರಡು ಸಾವಿರ ರೂಪಾಯಿ ಬರುತ್ತದೆ. ಇಷ್ಟು ವ್ಯತ್ಯಾಸಗಳಿವೆ. ಅದು ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಬಸ್ಸುಗಳನ್ನು ಓಡಿ ಓಡಿಸುವಂತಹ ಡ್ರೈವರು, ಕಂಡಕ್ಟರ್ಗಳು, ಅದನ್ನು ಸರಿ ಮಾಡುವಂತಹ ಮೆಕ್ಯಾನಿಕ್ಗಳ ಸಂಕಷ್ಟಗಳು ಬಹಳಷ್ಟಿವೆ. ಆದ ಕಾರಣ ಈ ವೇತನವನ್ನು ಕೊಡಬೇಕು ಅಂತ ಹೇಳಿ, ಮತ್ತು ಇತ್ತೀಚೆಗೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದಲೇ ಒಂದು ಅಧಿಕೃತವಾದಂತಹ ಸಾರಿಗೆ ನೌಕರರ ಸಂಘ ಇಲ್ಲದೆ ಒಂದು ಏಕಪಕ್ಷೀಯವಾಗಿ ತೀರ್ಮಾನಗಳನ್ನು ತಗೊಳ್ಳುವಂಥದ್ದಿದೆ. ಆದ ಕಾರಣ ಸಾರಿಗೆ ನೌಕರರ ಡಿಮಾಂಡ್ ಏನಂದ್ರೆ, ನೀವು ಚುನಾವಣೆಯನ್ನು ಮಾಡಬೇಕು, ಅದು ಪ್ರಜಾಸತ್ತಾತ್ಮಕವಾದಂತಹ ಹಕ್ಕು. ಸುಪ್ರೀಂ ಕೋರ್ಟ್ ಕೂಡ ಈ ನೆಲೆಯಲ್ಲಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದನ್ನ ಆದೇಶ ಕೊಟ್ಟಿದ್ರು ಕೂಡ ಈ ತನಕ ಮಾಡಲಿಲ್ಲ. ಚುನಾವಣೆಯನ್ನು ಮಾಡಬೇಕು, ಚುನಾವಣೆಯ ಜೊತೆಗೆ ಸರಿಸಮಾನ ವೇತನವನ್ನು ಕೊಡಬೇಕು, ಹಿಂಬಾಕಿಯನ್ನ ಕೊಡಬೇಕು. ಹೀಗೆ ಮಾಡಿದ್ರೆ, ಸರಿಸಮಾನ ವೇತನವನ್ನ ಕೊಟ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಆಗಲೇ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದಲ್ಲಿ ಆಲ್ಮೋಸ್ಟ್ ಈಕ್ವಲ್ ಇದೆಲ್ಲ ಕೊಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ನಮ್ಮ ಸರ್ಕಾರ ಒಂದು ಬಿಟ್ಟು, ಆದ ಕಾರಣ ಅದನ್ನ ಕೊಡಬೇಕು. ಸರಿಸಮಾನ ವೇತನ ಕೊಟ್ರೆ ಕಾರ್ಮಿಕರಿಗೂ ಮತ್ತು ಸರ್ಕಾರಕ್ಕೂ ಸಂಸ್ಥೆಗೂ ಸಂಘರ್ಷಗಳು ಇರೋದಿಲ್ಲ. ಕಾಲ ಕಾಲಕ್ಕೆ ತಕ್ಕಂತೆ ವೇತನ ಪರಿಷ್ಕರಣೆ ಆಗ್ತದೆ. ಪ್ರತಿ ನಾಲ್ಕು ವರ್ಷಗಳಿಗೆ ಒಮ್ಮೆ ಸಂಘರ್ಷಗಳನ್ನು ಮಾಡಿ ಬಸ್ಸುಗಳನ್ನು ನಿಲ್ಲಿಸಿ ಕೆಲವೊಮ್ಮೆ ಹಿಂಸಾಚಾರಗಳಲ್ಲಿ ತೊಡಗಿ ನಡೆಯುವಂತಹ ಘಟನೆಗಳು ಬೇಡ. ಸರಿಸಮಾನ ಕೊಟ್ರೆ ಅದು ತೀರ್ಮಾನ ಆಗ್ಬಿಡ್ತದೆ. ಅದಕ್ಕೆ ಹೆಚ್ಚಿನ ವ್ಯತ್ಯಾಸ ಏನೂ ಇಲ್ಲ. ಇರುವಂತದ್ದು ಒಂದು ಇಪ್ಪತ್ತ ಇಪ್ಪತ್ತೊಂಬತ್ತು ಪರ್ಸೆಂಟ್ ವ್ಯತ್ಯಾಸ ಇರಬಹುದು. ಅದನ್ನ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ, ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆಯ ನೌಕರರ ಸಮರ್ಪಣಾ ಭಾವದಿಂದ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಸಂಸ್ಥೆ, ಈ ಸಂಸ್ಥೆ ಅನೇಕ ಬಹು ಪ್ರಶಸ್ತಿಗಳನ್ನ ನಂಬರ್ ಒನ್ ಅಂತ ತಗೊಂಡಿದೆ. ಇದರ ಹಿಂದೆ ನಮ್ಮ ಡ್ರೈವರ್ಗಳು, ಕಂಡಕ್ಟರ್ಗಳು, ಮೆಕ್ಯಾನಿಕ್ಗಳು, ಅಧಿಕಾರಿಗಳು ಎಲ್ಲರ ಒಂದು ಸೇವೆ ಇದೆ. ಇದನ್ನು ಪರಿಗಣಿಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಸಾರಿಗೆ ಮಂತ್ರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಇಟ್ಟು ನಾವು ಇದನ್ನು ಪರಿಹರಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾವು ಮಾಡಿದ್ದು ಇಡೀ ಸಮಾಜದ ಒಂದು ಗಮನವನ್ನು ಇತ್ತ ಕಡೆ ಸೆಳೆಯೋದಕ್ಕಾಗಿ ನಮ್ಮ ಉದ್ಯೋಗಿಗಳ ಸಂಕಷ್ಟವನ್ನ ಎಲ್ಲರಿಗೆ ತಿಳಿಸೋಣ ಅಂತ ಹೇಳಿ ಗಾಂಧಿ ಮಾರ್ಗದಲ್ಲೇ ಯಾವುದೇ ತೊಂದರೆ ಕೊಡದೆ ಮಾಡುವಂಥದ್ದಕ್ಕೆ ಈ ಒಕ್ಕೂಟ ನಮ್ಮ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸುರೇಶು, ನಾಗರಾಜು ಮತ್ತು ತಿಪ್ಪೇಸ್ವಾಮಿ, ಬೋರಶೆಟ್ಟಿ ಇವರುಗಳೆಲ್ಲರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸರ್ಕಾರ ತಕ್ಷಣ ಈ ಕಡೆ ಗಮನ ಹರಿಸಿ ಒಂದು ಸಭೆ ನಡೆಸಿ ಸೂಕ್ತ ತೀರ್ಮಾನ ತಗೊಳ್ತಾರೆ ಅನ್ನೋದು ಸಮಾಜವಾದಿಗಳು ಆಗಿರುವಂತಹ ನಮ್ಮ ಸಿದ್ದರಾಮಯ್ಯನವರ ಮೇಲೆ, ಕ್ರಿಯಾಶೀಲರಾದಂತಹ ಉಪಮುಖ್ಯಮಂತ್ರಿಗಳ ಮೇಲೆ ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಭರವಸೆ ಇದೆ. ಎಲ್ಲರ ಗಮನ ತಗೊಳ್ಳೋದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಸಂಘಟನೆಗಳ ಒಕ್ಕೂಟದಿಂದ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಉಪವಾಸ ಮತ್ತು ಧರಣಿ ಸತ್ಯಾಗ್ರಹವನ್ನ ಇವತ್ತಿನಿಂದ ಶುರು ಮಾಡಿದ್ದೀವಿ ಸರ್. ಮೊದಲನೇದಾಗಿ ನಮ್ಮ ಬೇಡಿಕೆಗಳೇನಿದೆ, ಸರ್ಕಾರ ಚುನಾವಣಾ ಪೂರ್ವ ಸಾರಿಗೆ ನೌಕರಿಗೂ ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನ ಮತ್ತು ಸೌಲಭ್ಯಗಳನ್ನ ನೀಡ್ತೀವಿ ಅಂತ ಏನು ಭರವಸೆಗಳು ಕೊಟ್ಟಿದ್ರು ಅದನ್ನ ಈಡೇರಿಸಬೇಕು. ನಂತರ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನ್ ವೇತನ ಪರಿಷ್ಕರಣೆ ಆಗಿತ್ತು, ಅದರ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿಯನ್ನ ನೀಡಿರ್ಲಿಲ್ಲ. ಕೂಡಲೇ ಆ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿಯನ್ನ ನೀಡಬೇಕು. ನಂತರ ಅದನ್ನು ಮೊದಲ ಆದ್ಯತೆಯಲ್ಲಿ ನಿವೃತ್ತಿ ನೌಕರರಿಗೆ ನೀಡಬೇಕು ಅಂತ ನಾನು ಇವತ್ತು ಆಗ್ರಹಿಸ್ತಾ ಇದ್ದೀನಿ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಸಾರಿಗೆ ಮುಷ್ಕರದ ಸಮಯದಲ್ಲಿ ಸಾರಿಗೆ ನೌಕರರ ಮೇಲೆ ಸಂಸ್ಥೆ ತೆಗೆದುಕೊಂಡ ಶಿಕ್ಷಾ ಆದೇಶಗಳನ್ನ ರದ್ದುಪಡಿಸಬೇಕು ಮತ್ತು ಪೊಲೀಸ್ ಪ್ರಕರಣಗಳನ್ನ ಹಿಂಪಡಿಬೇಕು ಮತ್ತು ಕಾರ್ಮಿಕ ಸಂಘಟನೆಗಳ ಚುನಾವಣೆ ಕೂಡಲೇ ನಡೆಸಬೇಕಂತ ಆಗ್ರಹಿಸಿ ಇವತ್ತು ನಾವು ನಮ್ಮ ರಾಧಾಕೃಷ್ಣ ಸರು ಮತ್ತೆ ನಮ್ಮ ಗೌರವಾಧ್ಯಕ್ಷ ಸುರೇಶ್ ಸರು, ಬೋರ್ಶೆಟ್ರು ಮತ್ತೆ ಕೆ ಬಿ ನಾಗರಾಜ್ ಸರು, ಪ್ರಧಾನ ಕಾರ್ಯದರ್ಶಿ ತಿಪ್ಪೇಸ್ವಾಮಿ ಅವರೆಲ್ಲ ನಾವಿಲ್ಲಿ ಸೇರಿದು ಸಾರಿಗೆ ನೌಕರರು ಮತ್ತು ಕುಟುಂಬ ಸದಸ್ಯರು ಸೇರಿ ಇಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದೇವೆ. ಈಗಾಗಲೇ ತಮಗೆ ಗೊತ್ತಿರಂಗೆ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಏನ್ ನಡೀತೋ ಅದು ಅಪೂರ್ಣವಾಗಿ ಮುಗ್ದಿದೆ. ವಾರದಲ್ಲಿ ಮೀಟಿಂಗ್ ಕರಿತೀನಿ ಅಂತವರು ಇದುವರೆಗೂ ಮೀಟಿಂಗ್ ಕರೆದಿಲ್ಲ. ಸೊ ನಾವು ಅತಿ ಶೀಘ್ರದಲ್ಲೇ ನಾವು ಮೀಟಿಂಗ್ ನ ಕರಿತೀವಿ ಅಂತೇಳಿ ಇನ್ನೂ ಕರೆದಿಲ್ಲ ಅನ್ನೋದಕ್ಕೆ ಮತ್ತು ಇದರ ಇದರ ಒಂದು ವಿಚಾರವಾಗಿ ನಮ್ಮ ಸಾರಿಗೆ ನೌಕರರು ಈ ವಿಳಂಬ ನೀತಿಯಿಂದ ಬೇಸತ್ತಿರೋದ್ರಿಂದ ನಾವು ಅವರ ಪರವಾಗಿ ಬಂದು ಸರ್ಕಾರಕ್ಕೆ ಒತ್ತಡ ತರೋದಕ್ಕೆ ನಾವು ಈ ಉಪವಾಸ ಸತ್ಯಾಗ್ರಹಗಳನ್ನ ಇವತ್ತಿನಿಂದ ಶುರು ಮಾಡ್ತಾ ಇದೀವಿ ಸರ್.